Everyone, welcome back to Kavyashivdaskannadavlog.
Satyabhame, Satyabhame, ಕೋಪವೇನೆ ನನ್ನಲ್ಲಿ.
So ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ತುಂಬಾನೇ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ದಿನ ಅಂತಂದರೆ ಇನ್ನೇನು 2 ಮಂತ್ಸ್ ಆಯಿತೋ 3 ಮಂತ್ಸ್ ಆಯಿತೋ ಗೊತ್ತಿಲ್ಲ. ಸೊ ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ನಮ್ಮ ಜೊತೆ ಇವತ್ತು ಒನ್ನು ಇದ್ದಾನೆ. ಸೊ ಅವನಿಗೂ ದಸರಾ ರಜೆ ಐತಲ್ಲ, ಸೊ ಅವನು ಕೂಡ ಬಂದಿದ್ದಾನೆ. Hi madam.
Hi.
Hi, ಎಲ್ಲರೂ ಹೇಗಿದ್ದೀರಾ?
ಎಲ್ರು ಹೇಗಿದ್ದೀರಾ? ಮನೇಲಿ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ಸೊ ನಾವು ಇವತ್ತು ಎಲ್ಲಿ ಹೋಗ್ತಾ ಇದೀವಿ?
ಆ ಪಿಕ್ಚರ್ಗೆ ಹೋಗ್ತಿದ್ದೀವಿ.
ಯಾವುದಕ್ಕೆ?
ಕಾಂತಾರ.
ಸೊ ಅದು ಕಾಂತಾರ ಮೂವಿಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗಿದ್ವಿ ಬೆಳಗ್ಗೆಯಿಂದನೇ. ಇವತ್ತು ಶನಿವಾರ ಆದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪನೂ ಕೂಡ ಅಂಟಿಸಾಯ್ತು. ಸೊ ಇವಾಗ ಅಕ್ಕ ಬಾವ ಬರ್ತಿದ್ದಾರೆ ಬೆಂಗಳೂರಿಂದ. ಸೊ ಶಿವು ಇಲ್ಲ, ಅವ್ರೇನೋ ಕೆಲಸ ಅಂತ ಅಂದ್ಬಿಟ್ಟು ಆಚೆಗಡೆ ಹೋಗಿದ್ದಾರೆ. ಇನ್ನೊಂದಿಲ್ಲ ಅಂದರೆ ಲಿಖಿತ್ ಬರ್ತಾನೆ. ಸೊ ಅವನು ಆಲ್ರೆಡಿ ಬಂಗಾಣಿ ದೊಡ್ಡಿಲಿದ್ದಾನೆ, ಅವ್ನು ಹಂಗೆ ಪಿಕಪ್ ಮಾಡ್ಕೊಂಡು ಇಲ್ಲಿಗೆ ಬರ್ತಾರೆ. ಆಮೇಲೆ ಜೊತೆಲಿ ಹೋಗಿ ಕಾಂತಾರ ಮೂವಿ ನೋಡ್ಕೊಂಡು ಬರೋಣ ಅಂತ. ಸೊ ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿದೆ, ಬೆಂಕಿ ಮೂವಿ ಅಂತ ಹಾಕಿದ್ದಾರೆ. ಸೊ ಅದಕ್ಕೆ ಇನ್ನು ಕ್ಯೂರಿಯಾಸಿಟಿ ಜಾಸ್ತಿ ಅಲ್ವಾ, ನಾವು ನೋಡದೇ ಇರೋಕ್ಕಾಗುತ್ತಾ? ಅದಕ್ಕೆ ಹೋಗೋಣ. ತುಂಬ ದಿನ ಆಯಿತು ಮೂವಿಗೆ ಹೋಗಿನೇ, 1 ಇಯರ್ ಆಯಿತು ಅಥವಾ 2 ಇಯರ್ ಆಯಿತೋ ಗೊತ್ತಿಲ್ಲ. ಸೊ ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಒಂದನ್ನು ಕರ್ಕೊಂಡು ನಮ್ಮ ಅಕ್ಕ ನಮ್ಮ ಭಾವ ಬರ್ತಾವ್ರೆ ಬೆಂಗಳೂರಿಂದ. ಸೊ ಹೋಗೋದ, ಮೂವಿ ಹೇಗಿತ್ತು ಅಂತಲೂ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀವಿ, ನಮ್ಮ ರಿಯಾಕ್ಷನ್ ಎಲ್ಲ ಹೆಂಗೆ ಹೆಂಗಿತ್ತು, ಸೊ ಮೂವಿ ಹೇಗಿದೆ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಇನ್ನೂ ಯಾರು kavyashivdaskannadavlog ಚಾನಲ್ನ
ಮಿಸ್ ಮಾಡಬೇಡಿ,
ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡ್ಕೋಬೇಡಿ, ಮಿಸ್ ಮಾಡ್ಕೋಬೇಡಿ.
I mean ಮಿಸ್ ಮಾಡ್ಕೋಬೇಡಿ,
ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಸೊ ನಿಮ್ಮ ಜೊತೆ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. So keep watching.
ಫಿಲಮ್ಗೆ ಹೋಗಕ್ಕೆ ಮುಂಚೆ ಇವತ್ತು ಶನಿವಾರ ಆಗಿದ್ರಿಂದ ಮನೇಲಿ ದೀಪ ಅಂಟಿಸ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿದ್ದೆ. ಮನೆ ಮುಂದೆಗಡೆ ಎಲ್ಲ ತೊಳೆದು ಮನೆ ಒಳಗಡೆನೂ ಕೂಡ ಮನೆಯೆಲ್ಲ ಒರೆಸ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೈತೆ. ಈಗ ದೇವ್ರ ಮನೆಯೂ ಕೂಡ ರೆಡಿ ಮಾಡಿಕೊಂಡು ಹೂವು ಎಲ್ಲ ಮುಡಿಸಿ ಈಗ ದೀಪನ ಅಂಟಿಸ್ಕೊಳ್ತಾ ಇದ್ದೀನಿ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಕನಕಪುರಕ್ಕೆ ಹೋಗ್ಬೇಕು. ನಾವು ಹೋಗೋದು ಮಧ್ಯಾಹ್ನ ಶೋಗೆ ಹೋಗೋಣ ಅಂತ ಅನ್ಕೊಂಡಿದೀವಿ. ಸೊ ನೋಡೋಣ, ಮಧ್ಯಾಹ್ನ ಶೋಗೆ ಹೋಗ್ಬೇಕು. ಒಂದು 1:30ಗೆ ಸ್ಟಾರ್ಟ್ ಆಗುತ್ತೆ ಅನ್ಸುತ್ತೆ ಫಿಲಮು. ಸೊ ಅದಕ್ಕೆ ಅಷ್ಟೊತ್ತಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಒಂದು ಮತ್ತೆ ದಿಲ್ಲ ಈ ಕಡೆಯಿಂದ ಹೋಗ್ತೀನಿ, ನಾನು ಮೊದಲೇ ಹೇಳ್ದಂಗೆ. ಸೊ ನಮ್ದಿಲ್ಲ ಆಲ್ರೆಡಿ ಬೊಂಗಾಣಿ ದೊಡ್ಡಿಗೆ ಬಂದಿದ್ದಾನೆ. ದಸರಾ ಹಾಲಿಡೇಸ್ ಅಲ್ವಾ ಇವಾಗ. ಸೊ ಅವ್ನಿಗೆ ಹಾಲಿಡೇಸ್ ಯಾವಾಗ ಕೊಡ್ತಾರೋ ಅಂತ ಕಾಯ್ತಿರ್ತಾನೆ. ಕೊಟ್ಟಿದ ತಕ್ಷಣ ಅವ್ನು ಬಂದ್ಬಿಡ್ಬೇಕು ಊರಿಗೆ.
ಅವ್ನಿಗೂರಲ್ಲಿ ಅಂತ ಅಂದರೆ ಫ್ರೆಂಡ್ಸ್ ಅವರೆಲ್ಲ ಇರ್ತಾರೆ, ಆರಾಮಾಗಿ ಎಂಜಾಯ್ ಮಾಡ್ಬೋದು. ಸೊ ಅಲ್ಲ ಅವ್ನಿಗೇನಿಲ್ಲ, ಹೋಗೋದು ಓದೋದು ಬರೋದು ಮನೇಲಿ ಇರ್ತಾನೆ ಅಷ್ಟೇ. ಅವ್ನಿಗೂ ಪಾಪ ಬೇಜಾರಾಗಿರುತ್ತಲ್ಲ, ಅದಕ್ಕೆ ಯಾವ್ದಾದ್ರು ಹಾಲಿಡೇಸ್ ಬಂದರೆ ಸಾಕು ಬಂದ್ಬಿಡ್ತಾನೆ. ಸೊ ಇನ್ನು ಅವನನ್ನು ಕೂಡ ಇಲ್ಲಿ ಮನೆ ಹತ್ರ ಬಿಡಿಸ್ಕೊ ಅಂತ ಹೇಳಿದ್ದೀನಿ. ಸೊ ಅವನು ಬಂದಮೇಲೆ ನಾನು ಒಂದು ಮತ್ತೆ ದಿಲ್ಲ ಈ ಕಡೆಯಿಂದ ಹೋಗ್ತೀವಿ, ಆ ಕಡೆಯಿಂದ ಅಕ್ಕನೂ ಭಾವನೂ ಕೂಡ ಬರ್ತಾರೆ. ಸೊ ಅದಕ್ಕೆ ಅಷ್ಟೊತ್ತಿಗೆ ಪೂಜೆ ಮಾಡ್ಕೊಂಡು ಬಿಡೋಣ ಅಂದ್ಬಿಟ್ಟು ಇಲ್ಲಿ ಪೂಜೆ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ನಮ್ಗೇನು ಫಿಲಮ್ ಮೇಲೆ ಅಷ್ಟೊಂದು ಕ್ರೇಜ್ ಇಲ್ಲ. ಏನಂದರೆ ಹೊಸ ಯಾವುದಾದ್ರೂ ಫಿಲಮ್ ರಿಲೀಸ್ ಆದರೆ ಸಾಕು ಒಬ್ಬೊಬ್ರು ಇರ್ತಾರೆ, ಫಸ್ಟು ಶೋ ಫಸ್ಟ್ ದಿನಾನೇ ಹೋಗ್ಬಿಡ್ಬೇಕು ಅಂತ. ನಮ್ಗೆ ಅದೆಲ್ಲ ಇಲ್ಲ, ರೇರು ಏನೋ ತುಂಬಾ ಚೆನ್ನಾಗಿದೆ ಅನ್ನೋ ಮೂವೀಸ್ ಮಾತ್ರ ನಾವು ಹೋಗೋದು. ಇನ್ನೇನೋ ತುಂಬಾ ವರ್ಷ ಆಯಿತು ಅನ್ಸುತ್ತೆ ದರ್ಶನ್ ಸರ್ ಮೂವಿಗೆ ಹೋಗಿದ್ದಿದ್ದು ನಾವು ಲಾಸ್ಟು. ಸೊ ಅದಾದಮೇಲೆ ನಾವು ಥಿಯೇಟ್ರಿಗೆ ಹೋಗಿ ಫಿಲಮೇ ನೋಡಿರಲಿಲ್ಲ. ಬಟ್ ಈ ಫಿಲಮ್ಗೆ ರಿವ್ಯೂ ನೋಡಿ ಎಲ್ಲರೂ ಏನೋ ಫಿಲಮ್ ನೋಡ್ಕೊಂಡು ಬಂದ್ಬಿಟ್ಟು ಅವ್ರು ಹಾಕೋ ಸ್ಟೇಟಸ್ ಅದನ್ನೆಲ್ಲ ನೋಡಿನೇ ನಾವು ಹೋಗಿ ಫಿಲಮ್ ನೋಡಬೇಕು ಅಂತ ಅನ್ನಿಸ್ತು.
ಲಿಖಿತ್ ಗೌಡ್ರು ಇವಾಗ ಬಂದ್ರು. ಆಯ್ ಮಾಡ. ಸೊ ಅವನು ಅಂಗಾಣಿ ದೊಡ್ಡಿಲ್ಲ ಇದ್ದ, ಇವಾಗ ಬಂದ. ಈಗ ದಿಲ್ಲನು ಕೂಡ ನಮ್ಮ ಮನೆ ಹತ್ರನೇ ಬಿಡ್ಸ್ಕೊಂಡು ನಡ್ಕೊಂಡು ಹೋಯ್ತಾ ಇದೀವಿ. ಅವರು ಮನೆಗೆ ಬರ್ತೀನಿ, ಎಲ್ಲಾನು ಜೊತೆಲಿ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ರೆ ನೋಡಿದ್ರೆ ಅವ್ರು ಇವಾಗ ಹೊರಟಿದಾರೆ ಅಂತ ಫುಲ್ಲು ಟ್ರಾಫಿಕ್ಕು. ಸೊ 1:30 ಶೋಗೆ ಹೋಗೋಣ ಅನ್ಕೊಂಡಿರೋದು. ಇನ್ನು ಅವ್ರು ಬಂದು ನಮ್ಮನ್ನ ಕರ್ಕೊಂಡು ಹೋಗಿದ್ರೆ 4 ಗಂಟೆ ಶೋಗೆ ಹೋಗ್ಬೇಕಾಗತ್ತೆ. ಸೊ ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ನಾವು ಹಿಂಗೆ ಕನಕಪುರಕ್ಕೆ ಬರ್ತೀವಿ. ಸೊ ಹಂಗೆ ಬನ್ನಿ ಅಂತ ಹೇಳಿದ್ದಾರೆ. ಸೊ ಹಾಗೆ ಅವರು ಕೂಡ ಬರ್ತಾರೆ. ಅದಕ್ಕೆ ಈಗ ನಡ್ಕೊಂಡು ಗೇಟ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ ಬಿಸಿಲಲ್ಲಿ.
ಸ್ವಲ್ಪ ದೂರ ಐತೆ ಗೇಟು, ಏನ್ ಮಾಡೋದು?
ಸೊ ಏನ್ ಮಾಡೋದು, ನಡ್ಕೊಂಡು ಹೋಗ್ಬೇಕಲ್ಲ, ನಡ್ಕೊಂಡು ಹೋಗ್ತಾ ಇದೀವಿ. ಈಗ ನಾನು ದಿಲ್ಲ ಒಂದು 3 ಜನ ನಡ್ಕೊಂಡು ಹೋಗ್ಬಿಟ್ಟು ಗೇಟಿಂದ ಕನಕಪುರಕ್ಕೆ ಹೋಗ್ತೀವಿ. ಸೊ ಅವ್ರ ಆನ್ the way ಹಂಗೆ ಬರ್ತಾರೆ. ಆಮೇಲೆ ಒಟ್ಟಿಗೆ ಹೋಗೋದು. ಈಗ ಆಲ್ರೆಡಿ 12:30, ಇನ್ನು ಹೋಗೋಷ್ಟೊಂದು ಕರೆಕ್ಟಾಗಿ 1, 1:30 ಆಗುತ್ತೆ. ಇನ್ನು ಟಿಕೆಟಕ್ಕೆಲ್ಲ ತಗೊಂಡು ಸೊ ಹೋಗೋದ. ಸೊ ಗೈಸ್, ಇವಾಗ ವಾಣಿ ಟಾಕೀಸ್ ಹತ್ರ ಬಂದ್ವಿ. ಟಿಕೆಟ್ ತಗೊಳ್ಬಿಡ್ಬೇಕು, ಇನ್ನೇನೋ 1 ಗಂಟೆ ಆಯ್ತು. ಸೊ ಟಿಕೆಟ್ ಸಿಗುತ್ತೋ ಇಲ್ವೋ, ಟಿಕೆಟ್ ತಗೊಳ್ಬಿಡೋಣ. ಸೊ ಕಾಂತಾರ ಮೂವಿದು ನಮ್ಮ ಅಕ್ಕ ಬಾವ ಇನ್ನೂ ಬಂದೇ ಇಲ್ಲ. ಸೊ ನಾವೇ ಹೋಗಿ ಇವಾಗ ಟಿಕೆಟ್ ತಗೊಳ್ಳೋಣ.
ಇದು
ಆಲ್ರೆಡಿ ಇಷ್ಟೊಂದು ಜನ ಇದ್ದಾರೆ, ಟಿಕೆಟ್ ಸಿಗುತ್ತೋ ಇಲ್ವೋ. ಗೈಸ್, ನಾವು ವಾಣಿಗೆ ಬರೋಷ್ಟಲ್ಲೇ ಫುಲ್ಲು ಟಿಕೆಟ್ ಕ್ಲೋಸ್ ಆಗ್ಬಿಟ್ಟೈತೆ. ಬಾಲ್ಕನಿ ಇಲ್ವಂತೆ, ಕೆಳಗಡೆ ಇದೆಯಂತೆ. ಸೊ ಅದ್ರಲ್ಲಿ ನೋಡೋದ್ರೆ ಏನು ಥ್ರಿಲ್ಲೇ ಇರಲ್ಲ. ಸೊ ಬಾಲ್ಕನಿಗೆ ಇವಾಗ ಇಲ್ಲಿ ವಾಣಿ ಟ್ಯಾಕೀಸಲ್ಲಿ ಫುಲ್ ಎಲ್ಲ ರಶ್ಶು. ಸೊ 1:15ಕ್ಕೆ ಆಲ್ರೆಡಿ ಶೋ ಸ್ಟಾರ್ಟ್ ಆಗೋದು. ನಾವು 1:30ಗೆ ಅನ್ಕೊಂಡು ನೋಡಿದ್ರೆ ಇಲ್ಲಂತೂ ಟಿಕೆಟ್ ಸಿಗಿಲ್ಲ. ಸೊ ಇನ್ನು ಅರ್ಕಾವತಿ ಕೇಳಬೇಕು. ಸೊ ಅಕ್ಕರ ಅಲ್ಲಿ ಕೇಳ್ತೀನಿ ಅಂದವ್ರೆ, ನೋಡೋಣ ಅಲ್ಲಾದ್ರೂ ಸಿಗುತ್ತೋ ಸಿಗಲ್ವೋ. ಇವತ್ತು ಮೂವಿಗೆ ಹೋಗ್ತೀವೋ ಹೋಗಲ್ವೋ ಗೊತ್ತೇ ಇಲ್ಲ. ಸೊ ಟಿಲ್ ಲಾಸ್ಟ್ ತನಕ ನೋಡಿ, ಮೂವಿಗೆ ಹೋಗ್ತೀವೋ ಇಲ್ವೋ, ಟಿಕೆಟ್ ಸಿಗುತ್ತೋ ಇಲ್ವೋ ಅಂತ. ಈಗ ಬಿಸಿಲಲ್ಲಿ ನಾನು ದಿಲ್ಲ ಪಾಪ ಒಂದು ನಿಂತಿದ್ದೀವಿ, ಅವ್ರು ಬರೋ ತನಕ ವೇಟ್ ಮಾಡ್ಕೊಂಡು. ಏನಾಯ್ತಲ್ಲ ನಿನ್ ಕೈಲಿ?
ಕಣ ನನ್ ಕೈಲ ಆಯ್ತಾ ಇಲ್ಲ ಕಣ. ಯಪ್ಪ ಗೈಸ್, ಇವ್ರು ಬರ್ತಾ ಇದೀನಿ ಬರ್ತಾ ಇದೀನಿ ಬರ್ತಾ ಇದೀನಿ ಅಂದ್ರೆ ಇನ್ನೂ ಬಂದಿಲ್ಲ. ನಮ್ಗಂತೂ ವೇಟ್ ಮಾಡಿ ಮಾಡಿ ಸಾಕಾಯ್ತು.
ಪಕ್ಕ ಅವರು ನಾಳೆನೆ ಬರೋದು, ಇಲ್ಲ ಸಂಜೆ ಬರ್ತಾರೆ.
ಹಾ. ಹಾ.
ಹೌದು ಫ್ರೆಂಡ್ಸ್, ನಾಳೆ ಬರ್ತಾರೆ ಅವರು.
ಅಯ್ಯಯ್ಯೋ, ಅಲ್ಲ 1:30 ಶೋಗೆ ಈಗ ಬಂದವ್ರೆ ನಲ್ದಾಡ್ಕೊಂಡು ನೆಲ್ದಾಡ್ಕೊಂಡು. ಏನ್ ನಮ್ ಬಾವ ಹೇಳದ್ ನೋಡ್ಬೇಕು.
ಒಂದು
ಅಲ್ಲ ಕಣಣ್ಣ, ನೀನ್ ಇಷ್ಟೊತ್ತಿಗೆ ಗುರು ಬರೋದು?
ಕರೆಕ್ಟಾಗಿ ಕೊಡಿ.
ಆ ಫಿಲಂ ಕರ್ಕೊಂಡೋಗುವ ಅಂತ ಬಂದ ಏನ್ ಬಂದೆ ನೀನ್ ಹೇಳು.
11:33, 11:33ಕ್ಕೆ ಬಿಡುತ್ತೆ ಎಲ್ಲ.
ಥು.
ಏನಿದು?
ಇವಾಗ ಎಲ್ಲಿಗೆ?
ಅರ್ಕ
ಅರ್ಕಾವತಿಗೆ ಒಂದ್ಸಲ ಹೋಗ್ತೀವಿ ಅಂತ ಹೇಳು.
ಸೊ ಈಗ ಅರ್ಕಾವತಿಗ್ ಬಂದ್ವಿ, ನೋಡೋಣ ಇಲ್ಲಿ ಟಿಕೆಟ್ ಸಿಗುತ್ತೋ ಇಲ್ವೋ ಅಂತ.
ಟಿಕೆಟ್ ಇದೆಯಾ?
ಬಾಲ್ಕನಿ ಕ್ಲೋಸ್ ಆಗಿದೆ, ಸಾಯಂಕಾಲ ಸಿಗುತ್ತೆ.
ಬಾಲ್ಕನಿ
ಫುಲ್ ಪ್ರಿಂಟು.
ಬಾಲ್ಕನಿ ಇಲ್ಲೂ ಕ್ಲೋಸ್ ಅಂತೆ. ಸೊ
ಹಂಗಾರೆ 3 ಗಂಟೆ ಬರ್ಬೇಕಾಗ್ತದೆ ಇನ್ನಷ್ಟಲ್ಲಿ.
ಸ್ಟಾರ್ಟ್ ಆಗ್ಬಿಡಾಯ್ತಾ?
ಅದು ನೆಕ್ಸ್ಟ್ 4:30ಗಾ?
3 ಗಂಟೆ ಟಿಕೆಟ್ ಕೊಡ್ತಾರೆ ಬಾಲ್ಕನಿ, ಅವಾಗ ಬಂದು ತಗೋಬೇಕು.
ಹಾ ಹಾ.
ಇವಾಗ ಸ್ಟಾರ್ಟ್ ಆಗ್ಬಿಡಾಯ್ತಾ?
ಹಾ, ಸ್ಟಾರ್ಟ್ ಆಗಿದೆ. 1 ಗಂಟೆ
ಬೇಡ ಬಿಡು, ಸ್ಟಾರ್ಟ್ ಆಗಿದೆ.
ಹಾ, 1 ಗಂಟೆಗೆ.
1 ಗಂಟೆ ಸ್ಟಾರ್ಟ್ ಆಯ್ತು.
ಓ ಬೇಡ ಮತ್ತೆ, ಆಗೋಗೈತೆ, ಕಾಲ್ ಗಂಟೆ ಆಗ್ಬಿಟ್ಟೈತೆ.
ಸೊ ಇಲ್ಲೂ ಟಿಕೆಟ್ ಇಲ್ಲ, ವಾಪಸ್ ಹೋಗ್ತಾ ಇದ್ದೀವಿ ಈಗ.
ಅದ್ರ ಬದ್ಲು ಅಲ್ಲೇ ತಕೊಳ್ಳೋಣ, ವಾಣಿ ಹತ್ರನೇ ಬಿಡು, ಇಲ್ಲೇ ಒಂದ್ ಗಳಿಗೆ ನಿಲ್ಸು.
ಸೊ ಈಗ ರಿಟರ್ನ್ ಇನ್ನೇನು ಮಾಡಕ್ಕಾಗಲ್ಲ. 3 ಗಂಟೆಗೆ ಬಂದು ಟಿಕೆಟ್ ತಕೊಂಡು 4:15 ಶೋಗೆ ಹೋಗ್ಬೇಕಷ್ಟೆ. ಇವ್ರನ್ನ ನಂಬ್ಕೊಂಡ್ರೆ ಯಾವಾಗ್ಲೂ ಯಾವಾಗ್ಲೂ ಇದೆ ಇವ್ರದ್ದು.
ಅಣ್ಣ ಹೋಗ್ರಿ, ಯಾಕ್ ಬರ್ತಾ ಇದೀವಿ? ಸ್ಟಾರ್ಟ್ ಆಗ್ಬಿಟ್ಟಿದಂತೆ.
ನಮ್ ಬಾಬಾ ಹೇಳೋದ್ ನೋಡ್ಬೇಕು, 10 ಗಂಟೆಗೆ ನಿನ್ಗೆ ಯಾಕೆ 10 ಗಂಟೆಗೆ ಬರ್ತೀವಿ ಅಂತ ಅನ್ನೋದು ಅವ್ರು ಫಸ್ಟ್.
ಏ ಇವ್ರಿಗೆ ಹೋಗೋರ್ಗೆಲ್ಲ ಹೇಳ್ತೀನಿ, ಇವ್ರಿಗೆ ಹೋಗೋರ್ಗೆಲ್ಲ ಹೇಳ್ತೀನಿ ಅಣ್ಣ ಹೋಗ್ಬೇಡ್ರಿ ಅಣ್ಣ. ನೋಡು
ಯಾರ್ ಹೊಡಿತಾ ಇದೀಯೇ? ನಮ್ಗೆ ಅತ್ತೆ ಅತ್ತೆ ಮಕ್ಳು ಹೊಡಿಬೇಕು, ಅತ್ತೆ ದಿರ್ಗಲ್ಲ ಹೊಡಿದು, ಅತ್ತೆ ದಿರ್ಕೊಂಡ್ ಹೊಡಿತಾವ್ ಇವನು.
ಎನ್ ವೆಹಿಕಲ್ ಸರ್ಸರಿಗಳು ಹಾಕೊಳ್ಳೋಣ ಈಗ ಅವ್ರಿಗೆ.
ನಾನೇ ಹೇಳ್ತೀನಿ ತಡಿ ಅವನ್ಗೆ.
ಏ, ಎಲ್ಲೈತ ನೋಡಪ್ಪ ಅಂಗಡ.
ಓ ಅಲ್ಲೋಡೆ ಏನ್ ಬಿದೋ.
ಸೊ ಇವಾಗ ಇನ್ನೇನು 4 ಗಂಟೆ ಶೋಗೆ ಫಿಲಮ್ಗೆ ಹೋಗ್ಬೇಕು. ಅದಕ್ಕೆ ಅಷ್ಟರಲ್ಲಿ ಎಲ್ಲಿಗೆ ಬಂದಿದ್ದೀರಾ?
ಒಳ್ಳೆ ಊರು.
ಸೊ ಅದಕ್ಕೆ ಅಷ್ಟೊತ್ತಿಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡ್ ಸ್ಪೈಸ್ಗೆ ಬಂದ್ವಿ. ಸೊ ಸುಮಾರು ಜನ ನನ್ನ ಕಡೆಯಲ್ಲಿ ಮತ್ತೆ ದಿಲ್ಲನ್ ಬಡಲೆಲ್ಲ ಇಲ್ಲಿಗೆ ಬಂದಿದ್ವಿ. ಸೊ ಟೇಸ್ಟ್ ಚೆನ್ನಾಗಿರುತ್ತಲ್ಲ ಅಂದ್ಬಿಟ್ಟು ಸೊ ಇಲ್ಲೇ ಇವಾಗ ಊಟ ಮಾಡ್ಕೊಂಡು ಹೋಗಿ 2:30ಗೆ ಇಲ್ಲ 3 ಗಂಟೆಗೆ ಹೋಗಿ ಟಿಕೆಟ್ ತಗೋಬೇಕು. ಸಿಕ್ಕಾಪಟ್ಟೆ ರಶ್ ಇರುತ್ತೆ, ವೀಕೆಂಡ್ ಬೇರೆ ಅಲ್ವಾ.
ಅಲ್ಲಿ ಲಾಕ್ ಹಾಕಿಲ್ಲ ನೋಡು.
ಸೊ ಅದಕ್ಕೆ ಅಷ್ಟೊತ್ತಿಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದು ನಡಿ ಹೋಗೋಣ.
ಏ thanks.
So red spice.
Mutton pulao,
Mutton pulao, ಆಮೇಲೆ
ಚಿಕನ್ನು,
ಒಂದೋಗೆ ಮಟನ್ ಪಲಾವು ಚಿಕನ್ ಬೇಕಂತೆ.
ಮತ್ತೆ ಕ್ರಾಬ್ದು.
ಹಾ ಕ್ರ್ಯಾಬು, ಓಹೋ ಕ್ರ್ಯಾಬು.
ಅಷ್ಟೇ.
ಸೊ
ಕ್ರಾಬು ಕ್ರಾಬು ಅಂತಾನೆ ಕಣೆ, ತಿಂದೆ ಹೋಗು.
ಇಲ್ಲಿ ಸಿಗಲ್ವಲ್ಲ, ಕೇಳದ್ವಲ್ಲ ಒಂದ್ಸಲ ಬಂದಾಗ.
ಇದೇ ತಾನೇ ನಾವು ಹೊಸರು ಇದು ತಿಂದಿಲ್ಲ.
ಓ ಇವಾಗ ಹೇಳ್ಬೇಕು ಏನೇನೇನೇನ್ ಹೇಳಿ ಬೇಗ.
ಯಾವ್ದೊಂದು ಗುಡ್ಡೆ.
ಇಲ್ಲಾಡಿ ಇಲ್ಲಾಡಿ.
ಹಾ ಏನದು?
ನೀವ್ ಏನ್ ತಿಂತೀರ ಅದನ್ನ ನೀನ್ ಬುಕ್ ಮಾಡ.
ತಂದು ಅದ್ ಬೇಡ ಕಣಪ್ಪ, ಅದೆಲ್ಲ ಚೆನ್ನಾಗಿರಲ್ಲ, ಮಾಮೂಲಿ ಬೇಯಿಸಿರಲ್ಲ.
ಸರಿಯಾಗಿ ಬೇಯಿಸಿರಲ್ಲ.
ಹೊಡಿ ಕಂಡವಳಿಗೆ ಹೊಡಿಯೋ, ಅವಳ್ಗೊಡಿ ನನ್ಗಲ್ಲ. ನಮ್ಮ ಅಕ್ಕನ್ಗೆ ಯಾಕೋ ಬಲ್ಲೆ ಬಂದ ಆಗಿಂದ ಆಗಿಂದ ಕಣ್ಣು ಹೊಡಿತಾ ಕೂತವನ ಅಲ್ಲ ನೋಡಿ.
ಏ
ಅಯ್ಯೋ ಕಾಳ್ ನನ್ ಮಗ್ನೆ. ಚೈತ ನಿನ್ಗೂ ಹಂಗೆ ಹೊಡ್ದಿಯಾ ಒನ್ನ?
ಹೊಡಿಯಲ್ಲ.
ಚೈತ ನಿನ್ಗೂ ಹಂಗೆ ಹೊಡ್ದಿಯಾ?
ಚೈತನ್ಯ ಅಂದ್ರೆ ಯಾರು?
ಹುಡುಗಿ, ಆ ಹುಡುಗಿ ಲವ್ ಮಾಡ್ತಾ ಇದೀಯಪ್ಪ ಹಂಗೆ.
ಓ ಓ ಕ್ಲಾಸ್ಮೇಟಾ?
ಲವ್ ಮಾಡ್ತಿದ್ಯಾ ಅವನು?
ನಿನ್ ಕ್ಲಾಸ್ಮೇಟ್ಲಾ?
ನಮ್ ಕ್ಲಾಸ್ ಪಕ್ಕದಲ್ಲೇ ಅವ್ರ ಕ್ಲಾಸ್.
ಏ, ನನ್ ಮಗಳವಳೆ ಮದ್ವೆ ಅದಿಲ್ಲ ಒಂದು, ನನ್ ಮಗಳವಳೆ ಮದ್ವೆ ಅದಿಯಾ?
ನಿನ್ ನಿನ್ ಓ ನಿನ್ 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 ಕ್ಲಾಸ್ ಅವ್ರ ಕ್ಲಾಸ್ ಎಲ್ಲ ಒಂದೇನಾ?
ಇಲ್ಲ, ಇದೇ ಕ್ಲಾಸ್ ಅನ್ಕೋ, ಈ
ಮಿಕ್ಸಿಂಗ್ ಮಾಡಿ.
ಹ್ಮ್.
ಪಕ್ಕದಲ್ಲಿ.
ಎ ಸೆಕ್ಷನ್ ಬಿ ಸೆಕ್ಷನ್ ತರ ಇರುತ್ತಲ್ಲಪ್ಪ.
ಓ, ಇತ್ತಾಗ ಅವರು, ಇತ್ತಾಗ ನೀನು.
A section, A section, B section, ಅದೇ ಎಲ್ಲ.
ಹಾ. ಓ, ಹಂಗೆ ಕಮ್ಮೆಂಡು.
ಕಮೆಂಟ್ ಅವಳು ನೋಡ್ಬಿಟ್ಟು ನಿನ್ ಕಣ್ಣೊಡಿಯೋದು ಏನೋ ಒಂದು.
ನಿಮ್ಮ ಮನೆ ಹತ್ರನಾ? ಅವ್ರ ಮನೆ ನಿಮ್ಮ ಮನೆ ಹತ್ರನಾ?
ಇಲ್ಲ, ಅಲ್ಲಿ ನಾವು ಹೊರಗೆ ಬಿಟ್ಟು.
Fish take it, take it. ಏ ಭಯ್ಯ, ಪ್ಲೇಟೇ ಕೊಡ್ಲಿಲ್ವಲ್ಲೇ?
ಕ್ಯಾನ್ಸಲ್ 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 ಮಾಡಿ.
ಯಾಕೆ ಕ್ಯಾನ್ಸಲ್?
ಇಷ್ಟು ತಿನ್ಕಬಾ ಬಿಸಿ ತೊಳಿ.
ಮಿಲ್ಕು ಬಿಸಿ ತುಳಿ ಲೆಮನ್ ಹಾಕೊಂಡು
ತಿನ್ನು ಹಣ್ಣು.
ಇಲ್ಲ, ನೀವು ಕ್ಯಾನ್ಸಲ್ ಮಾಡ್ತೀರಲ್ಲ.
ಇಲ್ಲ, ಬರುತ್ತೆ ತಿನ್ನಮ್ಮ.
ಲಾಲಿಪಾಪ್ ತಿನ್ನ.
ಸೊ ಫುಲ್ಲು ಬ್ಯಾಟಿಂಗ್ ಮಾಡಾಯ್ತು ಇವಾಗ. ಏನೋ ಚೆನ್ನಾಗಿತ್ತಾನ ಅವನು? ಚೆನ್ನಾಗ್ ತಿಂದ? ಅಯ್ಯೋ.
ಇನ್ನೇನಾದ್ರು ಬೇಕಾ?
ಸೊ ಎಲ್ಲ ಇವಾಗ ತಿಂದಾಯ್ತು. ಇವಾಗ ಟಿಕೆಟ್ ತಗೊಳಕ್ ಹೋಗ್ಬೇಕು. ಆಲ್ರೆಡಿ ಒಂದೇನೋ 2:15 ಆಗೈತೆ. ಇವಾಗ ಹೋಗಿ ಟಿಕೆಟ್ ತಗೊಂಡಿಲ್ಲ ಅಂದ್ರೆ ಸಂಜೆ ಶೋಗೂ ಹೋಗಕ್ಕಾಗಲ್ಲ. ಸೊ ಇವಾಗ ಹೋಗಿ ಟಿಕೆಟ್ ತಗೊಳ್ಳೋಣ. ಎಲ್ಲ ಫಿನಿಶ್ ಫಿನಿಶ್ ಫಿನಿಶ್ಡ್.
ಈಗ
ಎಲ್ಲಾನು ಸಖತ್ತಾಗಿತ್ತು ಅಲ್ವೇನೆ? ಟೇಸ್ಟ್ ಸೂಪರ್ ಆಗಿತ್ತು. ಇದೊಂದು ನಾಟಿ ಕೋಳಿ ಏನು ಗ್ರೇವಿ ಸಖತ್ತಾಗಿತ್ತು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಏನು ಪ್ಯೂರ್ ನಾಟಿ ಕೋಳಿನೇ ಅನ್ಸುತ್ತೆ. ಸಖತ್ತಾಗಿತ್ತು.
ಚಲೋ
ಇಲ್ಲೊಂದು ಹ್ಯಾಪಿ ಬರ್ತಡೇ ಬಂದಿದ್ವಿ.
ಹಾ,
ಆಮೇಲೆ
ಇವಾಗ ಬಂದಿದ್ದೀವಿ, ಚೆನ್ನಾಗಿ ತಿಂದ್ವಿ
ಚೆನ್ನಾಗಿ ತಿಂದ್ವಿ, ಹೊಟ್ಟೆ ತುಂಬಿತು.
ತಿಂದ್ವಿ ತುಂಬ್ತು. ನಮ್ಮ ಒಂದು ನಮ್ಮ ಮನೇಲಿ ತಿನ್ನು ಬಾಯಿ ಬಿಡು ಅಂತ ಅಂದ್ರೆ ಒಂದ್ ಸ್ವಲ್ಪನೂ ಬಾಯಿ ಬಿಡಲ್ಲ. ಇಲ್ಲಿ ಚೆನ್ನಾಗ್ ಬಾರಿಸ್ತಾ ಅಲ್ವೇನೋ? ಮನೇಲಿ ತಿನ್ನು ಅಂದ್ರೆ ತಿನ್ನಕ್ಕಾಗಲ್ಲ ನಿನ್ಗೆ. ಇಲ್ಲ ಅಂದ್ರೆ ಚೆನ್ನಾಗ್ ತಿಂತೀಯ. ಸೊ ಇವಾಗ ಹೋಗೋಣ. ಬಿಲ್ಲಿಂಗ್ ಆಯ್ತು. ಇವ್ರು ಇನ್ನ ಇವಾಗ ಜ್ಯೂಸ್ ಕುಡಿತಾವ್ರೆ.
ಹಾ ನಡೀರಾ, ಕಾರಲ್ಲಿ ಕುಡಿಯರಂತೆ, ಟೈಮ್ ಆಗತ್ತೆ ನೋಡಿ. ಸೊ ಇವಾಗ ಹೊರಡೋದು.
Calm down baby, calm down, calm down, calm down. Arkavathi taxi.
ಎಲ್ಲ ಗುರು ಟಿಕೆಟು?
ಅಯ್ಯೋ, 2 ಗಂಟೆಗೆ ಬರ್ಬೇಕಾಯ್ತು ನೋಡಿ ಇಲ್ಲಿಗೆ.
ಹಾ ಅಲ್ಲ, 4:15 ಶೋಗೆ 2:30 3 ಗಂಟೆಗೆ ಬಂದ್ರೆ ಕೊಡ್ತಾರೆ ಅಂತ ಬಂದ್ರೆ ನಾವು 2:30ಗೆ ಬಂದಿದೀವಿ. ಆಲ್ರೆಡಿ ಫುಲ್ಲು ಬಾಲ್ಕನಿ ಟಿಕೆಟ್ close.
ಅವನು 3 ಗಂಟೆಗೆ ಬರೋಣಲ್ವೇನೆ ಅಲ್ಲಿ?
ಯಪ್ಪ. ಹಾ ಸರಿ, ಇವಾಗ ಅರ್ಕಾವತಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ.
ಹೊರಗೋಣ ಬಾ, ಅಲ್ಲಿ ಬಾಲ್ಕನಿ.
ಇಲ್ಲಂತೂ ಫುಲ್ಲು ಫಿಲ್ ವಾಣಿಲ್ ಸಿಗ್ಲಿಲ್ಲ ಟಿಕೆಟ್.
3 ಗಂಟೆ, 3 ಗಂಟೆಯಿಂದ ಅಂತೆ.
ಇವಾಗ ಅರ್ಕಾವತಿಗೆ ಹೋಗ್ಬೇಕು, ನೋಡೋಣ ಅಲ್ಲೂ ಸಿಗುತ್ತೋ ಸಿಗಲ್ವೋ. ಫಿಲಮ್ ನೋಡ್ತೀವೋ ನೋಡಲ್ಲ ಗೊತ್ತೇ ಇಲ್ಲ.
ಅಲ್ಲಿ ಕೊಟ್ಟಿದ್ದು ಸೆಕೆಂಡ್ ಕ್ಲಾಸ್ ಅಲ್ಲ.
ಸೆಕೆಂಡ್ ಸಿಕ್ಕಿದ್ರೆ ಹೊಂಟೋಗದೆ, ಇನ್ನೇನು ಮಾಡಕ್ಕಾಗಲ್ಲ. ಇನ್ನ ಇಷ್ಟು ವೇಟ್ ಮಾಡಿ ಅಪ್ಪ, ಫುಲ್ ಎಲ್ಲಾ ಟಿಕೆಟು ಫುಲ್ ಕ್ಲೋಸ್ ಆಗ್ಬಿಟ್ಟೈತೆ.
ಅವನು ನಂಜೇಶ್ವರ ಕೇಳ್ದ.
ಹಾ ಸೊ ವಾಣಿ ಸಿಗ್ಲಿಲ್ಲ, ಅರ್ಕಾವತಿಗೆ ಬಂದು ಇಲ್ಲಿ ಬಂದು ಇವಾಗ ವೇಟ್ ಮಾಡ್ತಿದ್ವಿ. ಇಲ್ಲಿ ಕೊಡೋದ್ 3:30ಗಂತೆ, ಗೇಟು ಕೂಡ ಓಪನ್ ಮಾಡ್ಲಿಲ್ಲ. ಒಳ್ಳೆ ಬೀದಿ ನಿಂತಿದೀವಿ ಟಿಕೆಟ್ಗೋಸ್ಕರ. ಇನ್ ಇಲ್ಲಿ ರಶ್ ಆಗಿ ಇಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಮನೆಗೆ ಹೋಗ್ಬೇಕಾಗತ್ತೆ ಅಂತ. ಸೊ
ನಾಯಿ ಬಂತು, ನಾಯಿ ನಾಯಿ ಬಂದ್ರಿ, ನಾಯಿ ಬಂದ್ರಿ.
ಸರಿ ಕಣ, ಸರಿ.
ಅಷ್ಟೇ, ಹಂಗ್ ಸಲೀಸಾಗಿ ನುಗ್ಬಿಡ್ತು. ನೀನು ನುಗ್ಬಿಡು, ಹೋಗು ಒಳಗಡೆ. ಹೋಗ್ಬೋದು, ಹೋಗು. ಏ ಆಮೇಲೆ ಬರ್ಗಿರ್ದೆ ಹೋದ ತೆಗಿಯೋ.
ನನ್ ಕಾಲು.
ಯಾವ ಮೂವಿಗೂ ನಿಂತ್ಕೊಂಡ್ವೆಲ್ಲ ವೇಟ್ ಮಾಡಿರ್ಲಿಲ್ಲ ಗುರು. ಈ ಮೂವಿಗೆ ನೋಡ್ಲೇಬೇಕು, ಏನಾದ್ರೂ ಆಗ್ಲಿ ಅನ್ಬಿಟ್ಟು ವೇಟ್ ಮಾಡ್ತಾ ಇದೀವಿ.
ನಾವು ಅಲ್ದಲ್ಲಿ 1 ಗಂಟೆ, 1 ಗಂಟೆ ಹೋಗುವುದು, 4 ಗಂಟೆ ಹೋಗುವುದು.
ಸೊ 3:30ಗೆ ಬಿಡ್ತಾರೆ. ಹೋಗಿ 1 ಗಂಟೆಗೆ ಹೋದ, ಈಗ 4 ಗಂಟೆಗೆ ಹೋದ. ಅಲ್ಲ ಗುರು, ವಾಣಿಲ್ ಸಿಗ್ಲಿಲ್ವಲ್ಲ ಹೇಳು. ಇವಾಗ ಹೋದ್ರುನು ಅಲ್ಲಿ ಫುಲ್ಲು ಫಿಲ್ ಆಗ್ಬಿಟ್ಟಿತ್ತು.
ಅದು 3 ಗಂಟೆ, 2:45.
2:45ಗೆನೆ ಸಿಗ್ಲಿಲ್ಲ ಅಲ್ಲಿ. ಸೊ ಟಿಕೆಟ್ ಏನು ಗೇಟ್ ತೆಗೆದ್ರು, ಇವಾಗ ಟಿಕೆಟ್ ತಗೊಳ್ಳೋಣ ಅನ್ಬಿಟ್ಟು ಹೋಗ್ತಾ ಇದೀವಿ. ಕಟ್ಟೋಟ್ ನೋಡಿ ಬಸ್. ಸೊ ಬನ್ನಿ, ಇವಾಗ ಹೋಗಿ ಫಸ್ಟು ಟಿಕೆಟ್ ತಗೊಬಿಡೋಣ. Balcony 150, second class 120, cash only. ಲೇ 3 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಪೂರ್ತಿ ಟಿಕೆಟ್. ಇವಾಗ ಕೊಡಲ್ಲ ಕಣೆ ಅವ್ರ ticket. So balcony 150, second class. ನಿನ್ಗೆ ಎಷ್ಟು ವರ್ಷನೋ?
ನಂಗೆ 4 ವರ್ಷ.
4 ವರ್ಷ ಆದ್ರೆ ನಿಂಗೂ ಫುಲ್ ಟಿಕೆಟ್ ತಗೋಬೇಕು.
ಮಮ್ಮಿ, ಮಮ್ಮಿ, 3 ವರ್ಷ ಸೇರಿಸಿದ್ರು.
ಸೊ ಇವಾಗ ಟಿಕೆಟ್ ತಗೋಬೇಕು.
ತ್ರೀನಾ? ಏ, 3 ಇಯರ್ಸ್.
ಕಾಂತಾರ.
ಯಾರಪ್ಪ ನಿಂಗೆ ತ್ರೀನಾ?
ಸೊ ನಮ್ಮ ಅಕ್ಕ ಕೊಡ್ಸ್ತಿದ್ದಾಳೆ ಗೈಸ್ ಫಿಲಮ್ ಟಿಕೆಟ್. ಇವನೇ ನಿಂಗೆ ಇಣ್ಕಿ ಇಣ್ಕಿ ನೋಡ್ತಾ ಇದ್ದಾನೋ. ಕೊಟ್ರು ಕೊಟ್ರು ಕೊಟ್ರು, ಫೈನಲಿ ಸಿಕ್ತು.
5, 6, 1.
ಸೊ ಫೈನಲಿ ಟಿಕೆಟ್ ಸಿಕ್ತು. ಸೊ ಗೈಸ್, ಫೈನಲಿ ಸಿಕ್ತು. ಸೊ ಇವಾಗ ಇನ್ನ 3 ಗಂಟೆ, ಇನ್ನ ಎಷ್ಟು 1.25 ಅವರ್ ವೆಯ್ಟ್ ಮಾಡಬೇಕು. ಸೊ ಹೆಂಗೋ ವೆಯ್ಟ್ ಮಾಡೋಣ, ಟಿಕೆಟ್ ಸಿಕ್ತಲ್ಲ ಅದೇ ಖುಷಿ, ಅದು ಬಾಲ್ಕನಿಲಿ. ಸೊ ಇವಾಗ ಏನಿಲ್ಲ, ಕುಂತಿರೋದಷ್ಟೇ. ಇಲ್ಲಿ ನೋಡು ಗುಳ್ಳೆನ.
ಕಾಣಿಸ್ತಿಲ್ಲ.
ನೀನ್ ಕಾಣಿಸಲ್ತು. ಇಲ್ಲಿ ಇಲ್ಲಿ ಕೊಡಿ ಬೆಳ್ಳ. ಇಲ್ಲಿ ನೋಡು. ಸೊ ಫಸ್ಟ್ ಹಾಫ್ ಮುಗೀತು. ಫಸ್ಟ್ ಹಾಫ್ ಥ್ರಿಲ್ಲಿಂಗ್ ಆಗಿ ಹೆಂಗಿತ್ತೆ ಫಸ್ಟ್ ಹಾಫ್? ಚೆನ್ನಾಗೈತೆ. ಇನ್ನು ನೆಕ್ಸ್ಟ್ ಇರೋದು ಇವಾಗ ಇಂಟರ್ವಲ್ ನೆಕ್ಸ್ಟ್ ಆಯ್ತಲ್ಲ, ಅದ್ರಲ್ಲಿ ಹೆಂಗೈತೆ ಕ್ಯೂರಿಯಾಸಿಟಿ ಮೂವಿ ಅಂತ ನೋಡ್ಬೇಕು. ಸೊ ಇವಾಗ ಬಾಬಾ ಅವರೆಲ್ಲ ಸ್ನ್ಯಾಕ್ಸ್ ತರಕ್ ಹೋಗಿದ್ದಾರೆ. ಸೊ ಇಂಟರ್ವಲ್ ಬಿಟ್ಟಿದ್ರಲ್ಲ, ಹಾಗೆ ಸುಮ್ಮನೆ ಕುಂತಿದೀವಿ. ಈಗ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಆ್ಯಕ್ಚುಲಿ ಬರೋದು ದೇವ್ರದ್ದು. ಇವಾಗೆಲ್ಲ ಅದು ಇದು ಇತ್ತು, ಆದ್ರೂ ಫಸ್ಟ್ ಹಾಫ್ ಚೆನ್ನಾಗಿತ್ತು ಅಲ್ವೇನಾ? ಸೊ ಸ್ನ್ಯಾಕ್ಸ್ ತಕ ಬರಕ್ ಹೋಗಿದ್ದ ಇವನು ಸುಬ್ಬ. ಅಯ್ಯೋ,
ನಮ್ಗೆ
ಏನಪ್ಪ ಓದ್ಕೊಂಡ್ಬಿಟ್ಟಿದ್ಯಪ್ಪ ಕೈ ನೋಯ್ವಂಗೆ?
ನಮ್ಗೆ ಏನು ಬೇಡ, ನೀರ್ ಕೊಟ್ಬಿಟ್ರಪ್ಪ.
ಮೂವಿ ತುಂಬಾನೇ ಚೆನ್ನಾಗಿತ್ತು. ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ಸಖತ್ತಾಗಿತ್ತು. ನೀವು ಇನ್ಯಾರು ಫಿಲಮ್ ನೋಡಿಲ್ಲ ಅಂದ್ರೆ ಹೋಗಿ ಥಿಯೇಟ್ರಲ್ಲೇ ಫಿಲಮ್ನ ನೋಡಿ. ಇನ್ನು ನಾವೆಲ್ಲ ಮೂವಿನ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲೇ ಒಂದು 8 ಗಂಟೆ ಆಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you so much.